Hello, welcome back to the channel. Thank you ಯಾರೆಲ್ಲ 2025 ನನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಇರುವಂತಹ ರಿಚುವಲ್ಸ್ನ ಫಾಲೋ ಮಾಡಿ ನಿಮ್ಮ ಕನಸುಗಳನ್ನು ನನಸಾಗಿಸ್ಕೊಂಡಿದ್ದೀರಾ. ಇದೇ ನಿಮ್ಮ ಸಪೋರ್ಟ್, ಪ್ರೀತಿ 2026ಗೂ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ನನ್ನ ಕಡೆಯಿಂದ ಒಂದು ಗ್ರ್ಯಾಟಿಟ್ಯೂಡ್. ಇವತ್ತಿನ ಟಾಪಿಕ್ 2026 ಜನವರಿ ನಿಮ್ಮ ಜೀವನದಲ್ಲಿ ಯಾವ ಹೊಸ ಬದಲಾವಣೆಗಳನ್ನು ತರ್ತಿದೆ, ಹೇಗಿದೆ ಜನವರಿ ಮಂತ್? ಆಲ್ರೆಡಿ ವಿಷನ್ ಬೋರ್ಡ್ ಮತ್ತು 1 1 ಪೋರ್ಟಲ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ. Thank you ಯಾರೆಲ್ಲ ಜಾಯಿನ್ ಆಗಿದ್ರಿ. ಹಾಗೆಯೇ ಯಾರೆಲ್ಲ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀತಿದ್ದೀರಾ, ವೆರಿ ಗುಡ್. ಹಾಗೆಯೇ 3ನೇ ತಾರೀಕು ಹುಣ್ಣಿಮೆ ಧ್ಯಾನವನ್ನು ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಈ ಒಂದು ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಇನ್ನೊಂದು ಆಫರ್ ಇದೆ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳ ಧ್ಯಾನವನ್ನು 2222 ಪ್ರೈಸ್ಗೆ ಕೊಡ್ತಾ ಇದ್ದೀನಿ. ಟೋಟಲ್ 24 ಕ್ಲಾಸಸ್ ಇರುತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗಬಹುದು. ಈ ಒಂದು ಟಾಪಿಕ್ ಶುರು ಮಾಡೋದಕ್ಕಿಂತ ಮುಂಚೆ 3 ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ 1 ಡಾಲ್ಮೇಷಿಯನ್ ಮೂಕೈಟ್ ಜಾಸ್ಪರ್. ಈ ಒಂದು ಡೇಟ್ ಆಫ್ ಮಂತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ 1. ಡಾಲ್ಮೇಷಿಯನ್ ಜಾಸ್ಪರ್ ಮತ್ತು ಈ ಮಂತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ 2. ನಂಬರ್ 3 ಈ ಮಂತಲ್ಲಿ ನೀವು ಹುಟ್ಟಿದರೆ ಮತ್ತು ಬ್ಲೂ ಅಗೇಟ್ನ ನೀವು ಚೂಸ್ ಮಾಡಿದರೆ ನಂಬರ್ 3 ಪೈಲ್ ನಿಮ್ಮದಾಗಿರುತ್ತೆ. Let us start. ಹೇಗಿದೆ ಜನವರಿ? ಹಲೋ, ಪೈಲ್ ನಂಬರ್ 1, ಯಾವರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ಮತ್ತು ಈ ಡೇಟ್ ಆಫ್ ಮಂತಲ್ಲಿ ನೀವು ಹುಟ್ಟಿದವರಾಗಿದ್ದರೆ ನೋಡೋಣ ಹೇಗಿದೆ ಜನವರಿ ಮಂತ್. ಯುಕ್ಷಿಕಾಟಿ, medicine mother. Number 7, politics. Clear the air. Okay. Happy family. Eight of Swords, Two of Swords, King of Wands, Three of Swords and the Moon card. Wisdom. You see Advisor as opportunity to expand your spiritual light. Very good. Pile number 1, ಜನವರಿ ಮಂತಲ್ಲಿ ನೀವು ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಇದ್ದೀರಾ. ಮೇ ಬಿ ನೀವು ಅಥವಾ ನಿಮ್ಮ ಫ್ಯಾಮಿಲಿ ಸೇರಿ ಯಾವುದಾದ್ರೂ ಟ್ರಿಪ್ ಟೆಂಪಲ್ಸ್ಗೆ ಪ್ಲ್ಯಾನ್ ಮಾಡಿರಬಹುದು. ಈಗ ಓಂ ಶಕ್ತಿ ಆಗಿರಬಹುದು, ಅಥವಾ ಯಾವುದಾದ್ರೂ ಶಕ್ತಿ ದೇವತೆಗಳಾಗಿರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರುವಂಥದ್ದು. Because ಆ ಒಂದು ವೈಬ್ ಇದೆ ಆ ಮನೆಯಲ್ಲಿ, ನಿಮ್ಮ ಸುತ್ತಮುತ್ತ ಆ ಒಂದು ವೈಬ್ ಇದೆ. ಅಥವಾ ಜನವರಿಂದ ಯಾವುದಾದ್ರೂ ಹೊಸ ರಿಚುವಲ್ಸ್ನ ನೀವು ಫಾಲೋ ಮಾಡ್ತಾ ಇರಬಹುದು. ಇದು ನಿಮ್ಮನ್ನು ತುಂಬ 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 ಒಂದು ಸ್ಪಿರಿಚುವಲ್ ಲೆವೆಲ್ಗೆ ತಗೊಂಡು ಹೋಗ್ತಾ ಇದೆ. ವಿಸ್ಡಮ್ ಅನ್ನುವಂಥ ಕಾರ್ಡ್ ನಿಮ್ಮ ಒಂದು ಸ್ಪಿರಿಚುವಲ್ ಗ್ರೋತ್ನ ಹೇಳ್ತಾ ಇದೆ. ಕೆಲವೊಬ್ಬರು ಕನ್ಫ್ಯೂಸ್ ಆಗ್ಬೋದು, ನಾವು ಸ್ಪಿರಿಚುವಲ್ ಅಂದ ತಕ್ಷಣ ಅಸ್ಟ್ರಾಲಜರು, ನ್ಯೂಮರಾಲಜರು, ಸ್ವಾಮೀಜಿ ಅಂತ ಅಲ್ಲ. ನಿಮ್ಮ ಕೆಲಸದಲ್ಲಿ ನಿಯತ್ತು, ನಿಷ್ಠೆ, ಆಧ್ಯಾತ್ಮಿಕ ಭಾವನೆಗಳನ್ನು ಹೊಂದೋದು ಸ್ಪಿರಿಚುಯಾಲಿಟಿ. ಓಕೆ, ಈ ಪಾಲಿಟಿಕ್ಸ್ ನಂಬರ್ 7 ಇಲ್ಲಿ ಕಾರ್ಡ್ ಏನು ಹೇಳ್ತಿದೆ ಅಂತಂದರೆ, ಎಷ್ಟೊಂದು ಜನಕ್ಕೆ ನಿಮ್ಮ ಈ ಬದಲಾವಣೆ ಗೊತ್ತಾಗ್ತಿದೆ, ಬಟ್ ಅವ್ರು ಹೇಳ್ಕೊತಾ ಇಲ್ಲ. ನೀನು ಬದಲಾಗ್ತಿದ್ಯಾ, ನೀನು ಚೇಂಜಸ್ ಕಾಣಿಸ್ತಾ ಇದೆ ನಿನ್ನಲ್ಲಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಿದೆ, ಆದರೆ ಅವ್ರು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ನಥಿಂಗ್ that ಅಂದರೆ ನಾನು ಚೇಂಜಸ್ ಆಗಿದ್ದೀನಿ, ಯಾರಾದರೂ ನನ್ನ ರೆಕಗ್ನೈಸ್ ಮಾಡಲೇಬೇಕು ಅನ್ನೋದು ಏನೂ ಇಲ್ಲ. ಕೆಲವೊಂದು ಬೆಳವಣಿಗೆ ಹೇಗಿರುತ್ತೆ ಅಂತಂದರೆ ಬಿದಿರು ಹಾಗೆ ಅಂತೆ. ಒಂದು ಸತಿ ಬಿದಿರನ್ನ ಹೂತಾಕಿದ್ರೆ ಅದು ಒಳಗಡೆ ಫಸ್ಟು ಬೇರನ್ನೆಲ್ಲ ಅದನ್ನು ಫಸ್ಟು ಹಬ್ಸತ್ತಂತೆ, ಆಮೇಲೆ ಮೇಲ್ಗಡೆ ಚಿಗುರುತ್ತಂತೆ. ಅದನ್ನು ಕಿತ್ತಾಕೋದು ಅಷ್ಟು ಈಸಿ ಅಲ್ಲ, ಬೇರು ಸಮೇತ ಕಿತ್ತಾಕೋದು ತುಂಬ ಕಷ್ಟ. ಅದೇ ರೀತಿ ನಿಮ್ಮ ಬೆಳವಣಿಗೆ ಇರಬೇಕು. ಇನ್ನು ಕ್ಲಿಯರ್ the air ಅನ್ನೋಂಥದ್ದು ಏನಿದೆ ಅಂದರೆ, ಒಂದಷ್ಟು ನೆಗೆಟಿವ್ ಥಾಟ್ಸ್ ಆಗಿರಬಹುದು, ನೆಗೆಟಿವ್ ಎಮೋಷನ್ಸ್ ಆವಾಗವಾಗ ನಿಮ್ಮನ್ನು ಆವರಿಸಿದಾಗ ನೀವು ತುಂಬ ಲೋ ಫೀಲ್ ಆಗ್ತೀರ. ಪ್ಲೀಸ್ ಕ್ಲೆನ್ಸ್ ಮಾಡ್ಕೊಳ್ಳಿ, ಸೇಜನ್ನು ಯೂಸ್ ಮಾಡಿ, ಪ್ಯಾಲಸಂಟ ಯೂಸ್ ಮಾಡಿ ನೀವು ಅದನ್ನು ಕ್ಲೆನ್ಸ್ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಮತ್ತು ನಿಮ್ಮ ಮೇಲಿರುವಂತಹ ಕೆಟ್ಟ ದೃಷ್ಟಿ ದೂರ ಆಗುತ್ತೆ. ಇನ್ನು ಜನವರಿ ಮಂತಲ್ಲಿ ಫುಲ್ ಮೂನ್, ನ್ಯೂ ಮೂನ್ ಮೆಡಿಟೇಷನ್ಗಳನ್ನು ಮಾಡ್ತಿರ್ಬೋದು, ಅಥವಾ ರೊಮ್ಯಾಂಟಿಕಲಿ ನಿಮ್ಮ ಹಸ್ಬೆಂಡ್, ವೈಫ್ ಅಥವಾ ನಿಮ್ಮ ಪಾರ್ಟ್ನರ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಜನವರಿ ಮಂತಲ್ಲಿ ಕನ್ಫ್ಯೂಷನ್ಸ್, ಯಾವ ಒಂದು ನಿರ್ಧಾರವನ್ನು ತಗೋಬೇಕು, ಅದು ನನ್ನ ಜೀವನದಲ್ಲಿ ನಡೆಯುತ್ತೋ ಇಲ್ವೋ ಅಂತ ಸ್ಟ್ರೆಸ್ ನಿಮಗೆ ಕಾಡ್ತಾ ಇದೆ. ಯಾಕಂದರೆ ಇದು ಆಲ್ರೆಡಿ 3 ಮಂತ್ಸಿಂದ ನಿಮ್ಮ ಜೊತೆಗೇ ಇದೆ. ಇದಕ್ಕೊಂದು ರೆಡ್ ಟ್ಯಾಗ್ ಅಂತ ಹೇಳಬಹುದು. ಮೇ ಬಿ ಇದು 50-50 ಅನ್ನುವಂಥ ಆನ್ಸರ್ ಇರೋದ್ರಿಂದನೇ ಮೇ ಬಿ ನಿಮಗೆ ಇದು ಇಷ್ಟು ಲೆವೆಲ್ಗೆ ಸ್ಟ್ರೆಸ್ ಆಗ್ತಿದೆ. ಜನವರಿ ಮಂತಲ್ಲಿ ಯಾರಾದರೂ ನಿಮಗೆ ಗೈಡ್ ಮಾಡ್ತಾರೆ, ಗುರು ಅಥವಾ ತಂದೆ ತಾಯಿ, ಎಲ್ಡರ್ಸ್ ನಿಮಗೆ ಈ ವಿಷಯದಲ್ಲಿ ಸಹಾಯ ಮಾಡ್ತಾರೆ. ದಯವಿಟ್ಟು ಅವರ ಸಹಾಯವನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಟೂ ಆಫ್ ಸೋರ್ಡ್ಸ್ ಇಲ್ಲಿ ಏನು ಹೇಳ್ತಿದೆ ಅಂತಂದರೆ, ಮೇ ಬಿ ಈ ಸಮಯದಲ್ಲಿ ಇಲ್ಲೂ ಸಹ ಮೂನ್ ಇದೆ ನೋಡ್ಬೋದು, ಇಲ್ಲೂ ಮೂನ್ ಇದೆ. ಮೂನ್ ಎನರ್ಜಿ ಹೆಂಗೆ ಅಂತಂದರೆ, ನೀವು ಇಷ್ಟು ದಿನ ಈಗೋಯಿಸ್ಟಿಕ್ ಆಗಿನೋ ಕಾನ್ಫಿಡೆನ್ಸ್ ಆಗಿನೋ ಒಂದಷ್ಟು ಕೆಲಸಗಳನ್ನು ಕೈಗೊಂಡಿದ್ರಿ. ಆದರೆ ಈಗ ಅದು ತುಂಬ ಚೆನ್ನಾಗಿಲ್ಲ ಅಥವಾ ನನ್ನ ಫೇವರಾಗಿ ನಡೀತಾ ಇಲ್ಲ ಅಂದ ತಕ್ಷಣ ನಿಮ್ಗೊಂಥರ ಲೋ ಫೀಲ್ ಆಗ್ತಾ ಇದೆ. ನಾನು ನಿಮ್ಮೆಲ್ಲರಿಗೂ ಅದನ್ನೇ ಹೇಳೋದು, ನಾವು ಮನುಷ್ಯರು ಯಾವಾಗೂ ಅಷ್ಟೇ, ನಮ್ಮ ಎನರ್ಜಿ ಒಂದೇ ಥರ ಇರೋದಿಲ್ಲ. But we have to balance. ಆ ಒಂದು ಬ್ಯಾಲೆನ್ಸ್ ಮಾಡುವಂಥ ಎನರ್ಜಿನ ನಾವೇ ಕ್ರಿಯೇಟ್ ಮಾಡ್ಕೊಬೇಕು. ಮೆಡಿಟೇಷನ್ಗಳ ಮುಖಾಂತರ, ಧ್ಯಾನದ ಮುಖಾಂತರ, ರೇಖಿ ಹೀಲಿಂಗ್ ಮುಖಾಂತರ ನೀವು ಅದನ್ನು ಕ್ರಿಯೇಟ್ ಮಾಡ್ಕೋಬಹುದು. ನೀವು ಸಹ ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಡೆಫಿನೆಟ್ಲಿ ಅದಾಗುತ್ತೆ. ಏಯ್ಟ್ ಆಫ್ ಸೋರ್ಡ್ಸ್ ಏನು ಹೇಳುತ್ತೆ ಅಂತಂದರೆ, ಯಾವುದೋ ಒಂದು ಕಾರ್ಮಿಕ್ ಸೈಕಲ್ ಈ ಜನವರಿಯಲ್ಲಿ ಎಂಡ್ ಆಗ್ತಿದೆ, ಅಥವಾ ಯಾವುದೋ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಿದ್ದಾರೆ. ಇದು ವಿಧಿಲಿಖಿತ ಅಂತಾರಲ್ಲ, ಆ ಥರ ದೂರ ಆಗ್ತಿದ್ದಾರೆ ಅಂದರೆ ಸತ್ತೋಗ್ತಿದ್ದಾರೆ ಅಂತಲ್ಲ. ನೀವಿಬ್ಬರು ಮಾತು ಬಿಡುವಂಥದ್ದು, ಅಥವಾ ಒಳ್ಳೆಯ ಒಂದು ಮಾತಿನಿಂದಾನೇ ಸಪ್ರೇಟ್ ಆಗ್ತಾ ಇರುವಂಥದ್ದು, ಅಥವಾ ನೀವಿಬ್ಬರು ದೂರ ಆಗೋದೇ ಒಳ್ಳೇದನ್ಸುತ್ತೆ, ಅಥವಾ ಸಡನ್ನಾಗಿ ಅವ್ರು ನಿಮ್ಮ ಹತ್ರ ಮಾತು ಬಿಡುವಂಥದ್ದು, ಈ ಬದಲಾವಣೆಗಳನ್ನು ನೀವು ನೋಡ್ಬೋದು. Pile number 1, thank you. Hello, pile number 2, Dalmatian jasper ಕ್ರಿಸ್ಟಲ್ನ ನೀವು ಚೂಸ್ ಮಾಡಿದ್ರಿ. ಹಾಗೆಯೇ ಈ ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿರೋರಾಗಿದ್ದರೆ ಪೈಲ್ ನಂಬರ್ 2 ಈ ರೀಡಿಂಗ್ ನಿಮಗೋಸ್ಕರ. ಹೇಗಿದೆ ಜನವರಿ? Gauri Devi, earth mother, mother earth ಅಂತಾನು ತಗೋಬಹುದು. No thinking, uncovering treasure. Okay, wow, door to romance. Justice, Queen of Pentacles ಅನ್ಬೋದು, 3 of Cups, 8 of Cups, the World. Rest assured, your dreams and vision will come true fruition. Fruition. Again ಇಲ್ಲಿ ಮದರ್ ಅರ್ತ್ ಬಂದಿದೆ. ಬ್ಯೂಟಿಫುಲ್. ಪೈಲ್ ನಂಬರ್ 2, ಜನವರಿ ಮಂತಲ್ಲಿ ನಿಮ್ಮ ಕನಸುಗಳು ನನಸಾಗ್ತಿದೆ. ಯಾರಾದರೂ ಮ್ಯಾರಿಡ್ ಕಪಲ್ಸ್ ಇದನ್ನು ನೋಡ್ತಾ ಇದ್ದರೆ ಪ್ರೆಗ್ನೆನ್ಸಿ ಗುಡ್ ನ್ಯೂಸ್ ಸಿಗುವಂಥದ್ದು, ಅಥವಾ ನೀವೇನಾದರೂ IVF try ಮಾಡ್ತಾ ಇದ್ದರೆ ಆ ಒಂದು ಹ್ಯಾಪಿ ಗುಡ್ ನ್ಯೂಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಯಾರಾದರೂ ಇಲ್ಲಿ ಹೊಸ ಬಿಸ್ನೆಸ್ ಶುರು ಮಾಡುವಂಥ ಐಡಿಯಾ ಇದ್ದರೆ, ತುಂಬ ವರ್ಷಗಳಿಂದ ನೀವು ಅದನ್ನು ಪ್ರಯತ್ನ ಪಡ್ತಿದ್ದೀರಾ, ಅದಕ್ಕೆ ಸಹಾಯ ಸಿಗ್ತಿರ್ಲಿಲ್ಲ, ಬಟ್ ಜನವರಿ ಮಂತಲ್ಲಿ ಅದಕ್ಕೆ ನಿಮಗೆ ಸಹಾಯನೂ ಸಿಗುತ್ತೆ, ದುಡ್ಡು ಹೊಂದಾಣಿಕೆ ಆಗತ್ತೆ. ಗೌರಿ ಮಾ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮಲ್ಲಿರುವಂಥ ಮುಗ್ಧತೆ, ನಿಮ್ಮಲ್ಲಿರುವಂತಹ ಪೇಷನ್ಸ್, ನಿಮ್ಮಲ್ಲಿರುವಂತಹ ಸಹನಶೀಲತೆ, ಇದು ಎಲ್ಲದನ್ನು ನಿಮ್ಮ ಈ ಒಂದು ಗುರಿನ ತಲುಪೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಇಲ್ಲಿ ಗ್ರೇಪ್ಸ್ನ ನೋಡ್ತಾ ಇದ್ದೀನಿ. ಮೇ ಬಿ ಈ 12 ಗಂಟೆ ರಾತ್ರಿಯಲ್ಲಿ ಡಿಸೆಂಬರ್ 31 ನೀವು ಸಹ ಗ್ರೇಪ್ ರಿಚುವಲ್ ಮಾಡಿರಬಹುದು. ನಾನಂತೂ ಮಾಡಿದ್ದೀನಿ. ತುಂಬಾ ಪವರ್ಫುಲ್ ರಿಚುವಲ್ ಇದು. 100% ಆ 12 ವಿಶಸ್ ಫುಲ್ಫಿಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ ಆ ಒಂದು ರಿಚುವಲ್ ಮಾಡುವಾಗ. ನಾನು ಸಹ ಗ್ರೇಪ್ ರಿಚುವಲ್ ಮಾಡಿದೆ. ನೀವು ಅದನ್ನು ಮಾಡಿರ್ಬೋದು. Pile number 2 grape ritual. No thinkness ಅನ್ನುವಂಥದ್ದು ಏನು ಗೊತ್ತಾ? ಕೆಲವೊಬ್ಬರು ರೀಡಿಂಗ್ಸ್ನ ರ್ಯಾಂಡಮ್ ಆಗಿ ನೋಡ್ತಿರ್ತಾರೆ, ಯಾವುದೇ ರೀತಿಯ ಗುರಿ ಇಟ್ಕೊಂಡಿರೋದಿಲ್ಲ, ಸುಮ್ಮನೆ ಟೈಮ್ ಪಾಸ್ಗಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ನೋಡೋದು. ಸೊ ಏನೂ ಇಲ್ಲ ಅಂದಾಗ ಏನು you will not get, ಏನೋ ಆಗ್ಬಿಡತ್ತೆ, ಹಣೆ ಬರದಲ್ಲಿರಂಗೆ ಆಗುತ್ತೆ. ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ದುಡ್ಡು ಬರುತ್ತೆ, ನಾನು ಕಷ್ಟಪಟ್ಟು ಓದಿದ್ದೀನಿ, ಕೆಲಸ ಸಿಗುತ್ತೆ. ನೋ, ಅದು ಹಂಗೆ ವರ್ಕ್ ಆಗಲ್ಲ. Karma not work like that. ಅದ್ರ ಬಗ್ಗೆ ಕ್ಲಾರಿಟಿ ಇರಲಿ. ನೀವು ಯಾವುದನ್ನು ಗೋಲ್ ಸೆಟ್ ಮಾಡಿರಲ್ಲ, ಯಾವುದ್ರ ಬಗ್ಗೆ ಡೆಸ್ಪ್ರೇಷನ್ ಇರೋದಿಲ್ಲ, ಅದು ನಿಮಗೆ ಸಿಗೋದಿಲ್ಲ. ಇನ್ನು ಯಾರು ಹಣಕಾಸಿನ ಬಗ್ಗೆ ವರ್ಕ್ ಮಾಡ್ತಿದ್ರಾ, ಈಗ ಮನಿ ಬ್ರಾಸ್ಲೆಟ್ ಯೂಸ್ ಮಾಡೋದಾಗಿರ್ಬೋದು, ಪೈರೈಟ್ ಯೂಸ್ ಮಾಡೋದಾಗಿರ್ಬೋದು, ಜಿಬು ಕಾಯಿನ್ ಯೂಸ್ ಮಾಡೋದಾಗಿರ್ಬೋದು, ಹುಲು ಯೂಸ್ ಮಾಡೋದಾಗಿರ್ಬೋದು, ಇದೆಲ್ಲ ಚೈನೀಸ್ ಟೆಕ್ನಿಕ್ಸಿಂದ ಬಂದಿರುವಂಥದ್ದು. ಇದು ನೋಡ್ಬೋದು ನೀವು, ಡ್ರ್ಯಾಗನ್ನ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ, ಅಥವಾ ಒಂದ್ಕಿಂತ ಹೆಚ್ಚು ಮನಿ ಸೋರ್ಸಸ್ನ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಮನಿ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ತಿದ್ದೀರಾ. ಡೋರ್ ಟು ರೊಮ್ಯಾನ್ಸ್, ಯಾರ್ಯಾರು ಸಿಂಗಲ್ಸ್ ಇದ್ದೀರೋ ನಿಮ್ಮ ಜೀವನದಲ್ಲಿ ಮದುವೆ ಅಥವಾ ಪಾರ್ಟ್ನರ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಯಾರ್ಯಾರು ಮ್ಯಾರಿಡ್ ಕಪಲ್ಸ್ ಇದನ್ನು ನೋಡ್ತಾ ಇದ್ದೀರೋ ನಿಮ್ಮಿಬ್ಬರ ಮಧ್ಯ ಸಾಮರಸ್ಯ ಹೆಚ್ಚಾಗ್ತಿದೆ, ನಿಮ್ಮಿಬ್ಬರ ಮಧ್ಯ ಕಂಪ್ಯಾಟಿಬಿಲಿಟಿ ತುಂಬ ಚೆನ್ನಾಗಾಗ್ತಿದೆ ಅಂತ ಹೇಳ್ಬೋದು. The world card ಇಲ್ಲಿ ಏನು ಹೇಳ್ತಿದೆ ಅಂದರೆ, ಮೇ ಬಿ ನೀವು ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡುವಂತಹ ಪ್ಲ್ಯಾನ್ ಇಟ್ಕೊಂಡಿರಬಹುದು. ಜನವರಿಯಲ್ಲಿ ಅದು ನೀವು ಟ್ರಾವೆಲ್ ಬುಕ್ ಮಾಡುವಂಥದ್ದು, ಪ್ಲ್ಯಾನ್ಸ್ನ ಮಾಡುವಂಥದ್ದು, ಅಥವಾ MNC ಕಂಪ್ನಿಗೆ ನೀವು ಜಾಬ್ ಟ್ರೈ ಮಾಡ್ತಿದ್ರೆ MNC ಕಂಪ್ನಿಯಲ್ಲಿ ಜಾಬ್ ಸಿಗುವಂಥದ್ದು, ಅಥವಾ ನಿಮ್ಮ ಒಂದು ನೆಟ್ವರ್ಕಿಂಗ್ನ ವರ್ಲ್ಡ್ ವೈಡ್ನ ನೀವೇನಾದರೂ ಎಸ್ಟಾಬ್ಲಿಷ್ ಮಾಡುವಂಥದ್ದು, ಮೇ ಬಿ ನೀವು ಯೂಟ್ಯೂಬ್, ಇನ್ಸ್ಟಾನ ಪೇಜ್ನ ಕ್ರಿಯೇಟ್ ಮಾಡುವಂಥದ್ದು, ಆನ್ಲೈನ್ ಬಿಸ್ನೆಸ್ನ ಶುರು ಮಾಡುವಂಥದ್ದು ಇದೆ. ಏಯ್ಟ್ ಆಫ್ ಕಪ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ಈಗ ಹೇಳ್ತಾರೆ ಗೊತ್ತಾ, ಮೇಡಮ್ ನಾನು ಸೋತು ಹೋಗ್ಬಿಟ್ಟಿದ್ದೀನಿ, ನನಗೆ ತುಂಬ ಮೋಸ ಆಗಿದೆ, ನನ್ನ ಜೀವನದಲ್ಲಿ ಎಲ್ಲ ಹರ್ಟ್ ಮಾಡಿದ್ದಾರೆ, ನನಗೆ ದಾರಿ ತೋಚ್ತಾ ಇಲ್ಲ ಅಂತ ನೀವೇನೇನೋ ಹೇಳ್ತಿರ್ತೀರ ಗೊತ್ತಾ. ಈ ಏಯ್ಟ್ ಆಫ್ ಕಪ್ಸಲ್ಲಿ ಇದೆರಡು ಕಪ್ ನೋಡಿ, ಇದೆಲ್ಲ ಬಿದ್ದೋಗಿದೆ. ಬಟ್ ಇದೇನು ಅಂತಂದರೆ ನಿನ್ನೊಳಗಡೆನೇ ಇರುವಂಥ ಪಾಸಿಟಿವ್ ನೆಗೆಟಿವ್, ನೀವು ಅದನ್ನು ಅನಲೈಸೇ ಮಾಡಲ್ಲ. ಬೇರೆಯವ್ರು ನಿಮ್ಗೆ ಏನು ಮಾಡಿದ್ರು ಅದನ್ನೇ ಕಾನ್ಸಂಟ್ರೇಷನ್ ಮಾಡ್ತಿರ್ತೀರ. ಯಾವ ಒಂದು ಸಿಚುವೇಶನ್ನು ಪರ್ಮನೆಂಟ್ ಅಲ್ಲ. ನೀವು ಅದಕ್ಕೆ ಹೀಲ್ ಮಾಡೋದಕ್ಕೆ ಟೈಮ್ ಕೊಟ್ಟರೆ ಎಲ್ಲನೂ ಹೀಲ್ ಆಗುತ್ತೆ. ಹೀಲಿಂಗ್ ಪ್ರಾಸೆಸ್ ಪೇಯ್ನ್ಫುಲ್ಲೇ ಹೌದು, ಬಟ್ ನೀವು ಅದನ್ನು ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡ್ರೆ ಅದು ಹೀಲ್ ಆಗಲ್ಲ. Okay, please heal yourself ಅಂತ ಹೇಳ್ತೀನಿ.
ವೆರಿ ಗುಡ್ ನ್ಯೂಸ್ಗಳು ನಿಮಗೆ ಸಿಗ್ತಾ ಇದೆ ಬ್ಯಾಕ್ ಟು ಬ್ಯಾಕ್ ಅಂತ ಹೇಳ್ಬೋದು. Maybe birthday celebration, baby shower celebration, friend wedding celebration, engagement ಆಗುವಂಥದ್ದು, ಮೇ ಬಿ ಫ್ಲವರ್ ಶೋಗೆ ನೀವು ಹೋಗುವಂಥದ್ದು ಅಥವಾ ಫಾರಿನ್ ಕಂಟ್ರಿಗೆ ಟ್ರಾವೆಲ್ ಮಾಡುವಂಥದ್ದಿದೆ. ಕ್ವೀನ್ ಆಫ್ ವೇಲ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಇನ್ವೆಸ್ಟ್ಮೆಂಟ್. ಜನವರಿಯಲ್ಲಿ ಮನೆಗೆ ಅಥವಾ ಸೈಟ್ಗೆ ಅಥವಾ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಕೋರ್ಟ್ ಕೇಸ್ ಏನಾದರೂ ನಡೀತಾ ಇದ್ದರೆ ಕೋರ್ಟಲ್ಲಿ ನಿಮ್ಮ ಪರವಾಗಿ ಪಾಸಿಟಿವ್ ರಿಸಲ್ಟ್ ಸಹ ಸಿಗ್ತಾ ಇದೆ. ನಿಮ್ಮ ವಿಶ್ ಫ್ರೂಷನ್ ಆಗೋದಕ್ಕೆ ಎರಡು ಕಾರ್ಡ್ ಇಲ್ಲಿ ಸಾಕ್ಷಿ ಆಗ್ತಿದೆ, ಇದೊಂದು ಇದೊಂದು. Thank you pile number 2. Hello pile number 3, ಯಾರು ಈ ಒಂದು ಬ್ಲೂ ಕಲರ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಹೇಗಿದೆ ನಿಮ್ಮ ಜನವರಿ month? Kamaladevi, lady, enjoy growth and reap rewards. Trust, grace and gratitude, strategy. Nine of Wands, Six of Wands, wow, the Chariot, the World, Queen of Cups. Release. Release anything that keeps you from your path and authenticity. ಕೆಲವೊಂದು ವಿಷಯಗಳನ್ನು ರಿಲೀಸ್ ಮಾಡಿದ್ರೇ ಲೈಫಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ. ಪೈಲ್ ನಂಬರ್ 3 ತುಂಬಾ ಎಮೋಷನಲ್ ಆಗಿರುತ್ತೆ ಈ ಒಂದು ಜನವರಿ ಮಂತ್. ಯಾಕಂದರೆ ಲವ್ ಫೇಲ್ಯೂರ್ ಅಥವಾ ಲವಲ್ಲಿ ಏನಾದರೂ ಡಿಸ್ಟ್ರಾಕ್ಷನ್ಸ್ ಆಗುವಂಥ ಪ್ರಾಬ್ಲಮ್ಸ್ ನೀವು ಫೇಸ್ ಮಾಡ್ತೀರಾ. ಬಟ್ don't worry, ಅದನ್ನೇ ಮೇ ಬಿ ರಿಲೀಸ್ ಅಂತ ಇರಬಹುದು. ಅದಾದಮೇಲೆ ನಿಮಗೆ ಒಳ್ಳೆಯ ಟೈಮ್ ಬರ್ತಾ ಇದೆ, ಪ್ಲೀಸ್ ಪ್ರಿಪೇರ್ ಆಗಿರಿ ಅದಕ್ಕೋಸ್ಕರ. ರೀಸೆಂಟಾಗಿ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ ಕಮಲದ ಹೂವನ್ನು ನೀವು ಕೊಟ್ಟಿರಬಹುದು, ಅಥವಾ ಕಮಲದ ಹೂವನ್ನು ಬಳಸ್ಕೊಂಡು ಏನಾದರೂ ಫೋಟೋಶೂಟ್ ಆ ಥರದ್ದು, ಅಥವಾ ನಿಮ್ಮ ಆಸೆನೂ ಇರಬಹುದು. ಇಲ್ಲಿ ಕಮಲ ಅನ್ನುವಂಥದ್ದು, ಕಮಲದ ಹೂವು ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ಜನವರಿ ಮಂತಲ್ಲಿ ನೀವು ಕಮಲದ ಹೂವು ಸಮಥಿಂಗ್ your planning ಅಂತ ಹೇಳ್ಬೋದು ದೇವಿ ದೇವಸ್ಥಾನಕ್ಕೆ. ಇಲ್ಲಿ ಆ್ಯಪಲ್ ಅನ್ನುವಂಥದ್ದು ಏನು ಹೇಳ್ತಿದೆ ಅಂದರೆ ಡಿಸೈರ್ಸ್.
ತುಂಬ ಆಸೆಗಳಿದೆ ನಿಮಗೆ, ಆದರೆ ಅದನ್ನು ರೀಚ್ ಆಗೋದಕ್ಕೆ ಸ್ಟ್ರಾಟಜಿ ಪ್ಲ್ಯಾನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಸ್ಟ್ರಾಟಜಿ ಅನ್ನೋದನ್ನು ನಾವು ಗ್ರ್ಯಾಟಿಟ್ಯೂಡ್ ಜರ್ನಲ್ ಅನ್ಬೋದು, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅನ್ಬೋದು, ಲಾ ಆಫ್ ಅಟ್ರಾಕ್ಷನ್ ಅಂತ ಅನ್ಬೋದು. ಇದು ಜಪಾನೀಸ್ ನೋಡ್ಬೋದು ನೀವು, ಅವ್ರ ಫೇಸ್ ಹೆಂಗಿದೆ ಗೊತ್ತಾಗುತ್ತೆ ಅವ್ರು ಜಪಾನೀಸ್ ಅಂತ. ಥಾಟ್ ಗ್ರ್ಯಾಟಿಟ್ಯೂಡ್ ಜಾಯ್ ಎಕ್ಸ್ಪ್ಯಾಂಡ್ಸ್. ಜಪಾನಲ್ಲಿ ಒಂದು ಹಬ್ಬನ ಆಚರಿಸ್ತಾರೆ ಜನವರಿ ಮಂತಲ್ಲಿ. ಇದಕ್ಕೆ ಓಶುನು ಜೋಶುನು ಏನೋ ಅಂತಾರೆ. ಇದರ ಅರ್ಥ ಏನು ಅಂತಂದರೆ, ಆಲ್ರೆಡಿ ನಿಮ್ಮ ಗೋಲ್ಸ್ ಏನು ಬರೆದಿಟ್ಟಿದ್ದೀರೋ ಅದು ಆಲ್ರೆಡಿ ಆಗಿದೆ ಅಂತ ಸೆಲೆಬ್ರೇಟ್ ಮಾಡೋದು. ಫಾರ್ ಎಕ್ಸಾಂಪಲ್, ನೀವು ಮನೆ ಕಟ್ಟಿದ್ದೀರಾ ಅಂತ ಅಂದ್ಕೊಂಡು ಅದನ್ನು ಒಂದು ಚಿಕ್ಕ ಮನೆನ ನಿರ್ಮಿಸಿ ಅದರ ಮುಂದೆ ಸ್ವೀಟ್ನ ಇಟ್ಟು ಕರೆದು ಎಲ್ಲರಿಗೂ ಇನ್ವೈಟ್ ಮಾಡಿ ಸ್ವೀಟ್ಸ್ನ ಹಂಚುವಂಥದ್ದು, ಅಥವಾ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದೀನಿ ಅಂತ ಆಲ್ರೆಡಿ ಆ ಪ್ರಾಪರ್ಟಿ ಹತ್ರನೇ ಹೋಗಿ ಸೆಲೆಬ್ರೇಟ್ ಮಾಡುವಂಥದ್ದು. ಅಂದರೆ ಆಲ್ರೆಡಿ ಆ ಒಂದು ಜಾಯ್ನ ಅವ್ರು ಅನುಭವಿಸುವಂಥದ್ದು, ಒಂದು ಹಬ್ಬನೇ ಆಚರಿಸ್ತಾರೆ. ಆ ಥರ ನೀವು ಅಷ್ಟೇ ನಿಮ್ಮ ಪ್ಲ್ಯಾನ್ಸ್, ಗೋಲ್ಸ್ನ ಒಂದು ಲಿಸ್ಟ್ ಆನ್ ಮಾಡಿ ಗ್ರ್ಯಾಟಿಟ್ಯೂಡ್ ಸಲ್ಲಿಸಿ. ಅದು ಆಮೇಲೆ ಯಾವುದನ್ನು ರಿಲೀಸ್ ಮಾಡಬೇಕು ಅಂದರೆ, ನನ್ನ ಹತ್ರ ಆಗೋದಿಲ್ಲ, ಅಥವಾ ನನ್ನ ಕಡೆಯಿಂದ ಇದು ಸಾಧ್ಯನಾ, ಅಥವಾ ಅವ್ರು ಇಲ್ಲ ಅಂದರೆ ಇದು ಸಾಧ್ಯನಾ, ಈ ಥರ ನೀವೇನೇನೋ ಅಂದ್ಕೊಂಡಿರ್ತೀರಲ್ಲ, ಅದನ್ನೆಲ್ಲ ರಿಲೀಸ್ ಮಾಡುವಂಥ ಟೈಮ್ ಜನವರಿ ಮಂತ್. ಇಲ್ಲಿ ಸೀಡ್ಸ್ ಏನು ಹೇಳ್ತಿದೆ ಅಂದರೆ, ಆ್ಯಪಲ್ ಸೀಡ್ಸ್ನ ಬಳಸಿ ನಾವು ಲವ್ ಸ್ಪೆಲ್ಸ್ನ ಮಾಡ್ತೀವಿ. ಮೇ ಬಿ ನಿಮ್ಮ ಪರ್ಸನ್ ಡಿಸೈರ್ಸಲ್ಲಿ ನೀವು ಡಿಸೈರ್ ಅಲ್ಲಿ ನೀವು ಅವರು ಪಡ್ಕೋಬೇಕು ಅಂತ ನಿಮ್ಮ ಹತ್ರ ಏನಾದರೂ ನಿಮ್ಮ ಕಡೆಗೆ ಸ್ಪೆಲ್ಸ್ ಮಾಡಿಸಿರಬಹುದು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಅಥವಾ ನೀವು ನಿಮ್ಮ ಪರ್ಸನ್ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಲವ್ ಸ್ಪೆಲ್ಸ್ನ ಸಹ ಮಾಡಬಹುದು, ಮಾಡಿಸಬಹುದು. ನನ್ನ ಹತ್ರ ಅವೈಲೇಬಲ್ ಇದೆ. ಕ್ವೀನ್ ಆಫ್ ಕಪ್ಸ್ ಇಲ್ಲಿ ಏನು ಹೇಳ್ತಿದೆ ಅಂದರೆ, ಅಗೇನ್ ಲವ್ ಎಮೋಷನ್. ಲವ್ ಅಂದ ತಕ್ಷಣ ಬರೀ ಹಸ್ಬೆಂಡ್ ವೈಫು, ಲವರ್ಸ್ ಲವ್ ಒಂದೇ ಅಲ್ಲ, ಸೆಲ್ಫ್ ಲವ್ ಆಲ್ಸೋ ಇಂಪಾರ್ಟೆಂಟ್. ಜನವರಿ ಮಂತಲ್ಲಿ ನೀವು ಹೇರ್ ಸ್ಟೈಲ್ ಚೇಂಜ್ ಮಾಡುವಂಥದ್ದು, ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಮಾಡುವಂಥದ್ದು, ಸಮ್ ಏನಂತಾರೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ತಗೊಳ್ಳುವಂಥದ್ದು, ನಿಮ್ಮನ್ನು ನೀವು ಸುಂದರವಾಗಿ ಕಾಣಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಜನವರಿ ಮಂತಲ್ಲಿ. ವರ್ಲ್ಡ್ ಕಾರ್ಡಿಲ್ಲಿ ಏನು ಹೇಳ್ತಿದೆ ಅಂದರೆ, ನಿಮ್ಮ ಜ್ಞಾನ ವೃದ್ಧಿ ಆಗ್ತಾ ಇದೆ. ಮೇ ಬಿ ನೀವು ಸ್ಟೈಲಿಶಲ್ಲಿದ್ರಿ ಅಥವಾ ತುಂಬ ಟಾಕೆಟಿವ್ ಇದ್ರಿ, ಇವಾಗ ತುಂಬ ಸೈಲೆಂಟ್ ಆಗ್ತಿದ್ದೀರಾ. ಮೇ ಬಿ ನೀವು ಸ್ಪಿರಿಚುವಲ್ ಅಲ್ಲ, ಬಟ್ ಈ 2026ರಲ್ಲಿ ಸ್ಪಿರಿಚುವಲ್ ಆಗ್ತಿದ್ದೀರಾ. ಮೇ ಬಿ ನೀವು ಸ್ಪಿರಿಚುವಲ್ ಆದರೆ ನಿಮ್ಮನ್ನು ನೀವು ಟೈಮ್ ಕೊಡೋದಕ್ಕೆ ಶುರು ಮಾಡಿದ್ದೀರಾ. ಅಂದರೆ ನೀವು ತುಂಬ ಸ್ಪಿರಿಚುವಲ್ ಇದ್ರಿ, ಈಗ ನೀವು ಹೊರಗಡೆ ಹೋಗುವಂಥದ್ದು, ಟೈಮ್ ಸ್ಪೆಂಡ್ ಮಾಡುವಂಥದ್ದು, ನಿಮಗೋಸ್ಕರ ಟೈಮ್ ಕೊಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗ್ತಾ ಇದ್ದೀರಾ. ಹೊಸ ವೆಹಿಕಲ್ ಅಥವಾ ಹೊಸ ಮನೇನ ಪರ್ಚೇಸ್ ಮಾಡುವಂಥದ್ದಿದೆ ಜನವರಿ ಮಂತಲ್ಲಿ. ಟ್ರಾವೆಲಿಂಗ್ ಸಹ ಇದೆ. ಮೇ ಬಿ ಈ ಟ್ರಾವೆಲಲ್ಲಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಿ, ತುಂಬ ನೀರು ಕುಡೀರಿ, ಡಿಹೈಡ್ರೇಟ್ ಆಗುವಂಥ ಚಾನ್ಸಸ್ ಇದೆ. ನಿಮ್ಮ ಪಾಸಿಟಿವ್ ಮೈಂಡ್, ನೆಗೆಟಿವ್ ಮೈಂಡ್ ಯಾವಾಗಲೂ ನಿಮ್ಮನ್ನು ಹಿಂದೆ ಎಳಿತಾ ಇರುತ್ತೆ, ನೆಗೆಟಿವ್ ಮೈಂಡ್ ನಿಮ್ಮನ್ನು. ಸೊ ಇದಕ್ಕೋಸ್ಕರ ನೀವು ಏನು ಮಾಡ್ಬೋದು ಅಂದರೆ, ಬ್ಯಾಲೆನ್ಸಿಂಗೋಸ್ಕರ ಕ್ರಿಸ್ಟಲ್ನ ವೇರ್ ಮಾಡ್ಬೋದು, ನ್ಯೂ ಮೂನ್ ಫುಲ್ ಮೂನ್ ಮೆಡಿಟೇಷನ್ಗಳನ್ನು ಮಾಡ್ಬೋದು. ಸಿಕ್ಸ್ ಆಫ್ ಸೋರ್ಡ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ಯಾರೋ ಒಬ್ಬರು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ರೀತಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಆದರೆ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ. ನೀವು ಅವರನ್ನು ಟ್ರಸ್ಟ್ ಮಾಡಿದ್ದೀರಾ, ಇವರಿಂದ ನನಗೆ ಹಂಗಾಗತ್ತೆ, ಇವರಿಂದ ಹೆಲ್ಪ್ ಆಗತ್ತೆ, ಇವರಿಂದ ಹಿಂಗಾಗತ್ತೆ ಅಂತನೂ.
ನಿಮ್ಮ ಜೊತೆಗಿರ್ತಾರೆ ಅಷ್ಟೇ ಅವರು. ನಿಮ್ಮಲ್ಲಿ ಬರುವಂತಹ ಪಾಲನ್ನು ಅನುಭವಿಸ್ತಾರೆ ಹೊರತು ನಿಮ್ಮ ಆ ಒಂದು ಅಚೀವ್ಮೆಂಟಿಗೆ ಜೊತೆಗೆ ನಿಲ್ತಾರೆ ಅಂತಲ್ಲ. ಜಸ್ಟ್ ನೋಡೋದಕ್ಕೆ ಸಪೋರ್ಟ್ ಅಂತ ನೀವು ಅನ್ಕೋತಿದ್ದೀರ, ನೋ ಸಪೋರ್ಟ್, ಜಸ್ಟ್ ವೀಕ್ಷಣೆಗೆ ಅವರಿರೋದು. ಇದ್ರ ಬಗ್ಗೆ ಕ್ಲಾರಿಟಿ ಇರಲಿ. ಕೆಲವೊಬ್ಬರು ಏನು ಅನ್ಕೊಂಡಿರ್ತಾರೆ ಗೊತ್ತಾ? ನನ್ನ ಮದುವೆ ಕನಸಾಗಿರುತ್ತೆ ಅವ್ರದ್ದು, ಅಥವಾ ನನ್ನ ಮನೆ ಕಟ್ಟೋದು ನಮ್ಮ ಮನೆಯವ್ರ ಕನಸು, ಹೀಗೆಲ್ಲ ಏನೇನೋ ಅನ್ಕೊಂಡ್ಬಿಟ್ಟಿರ್ತೀರ ನೀವು. ನಮ್ಮ ಅಣ್ಣಂಗೆ ಇಷ್ಟ ನನ್ನ ಮನೆ ಕಟ್ಟೋದು, ಅಥವಾ ನಮ್ಮ ಮನೆಯವ್ರಿಗೆ ನನ್ನ ಕೆಲಸ ಸಿಕ್ಕೋದು ಇಷ್ಟ, ಏನೋ ಒಂದು ಕನ್ಫ್ಯೂಷನಲ್ಲಿ ಇರ್ತೀರ. ಅದು ಹಂಗಿರೋದಿಲ್ಲ. ಅದ್ರ ಬಗ್ಗೆ ಕ್ಲಾರಿಟಿ ತಗೊಳ್ಳಿ. ನೈನ್ ಆಫ್ ವಾಂಡ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ನೈನ್ ಅನ್ನುವಂಥದ್ದು ಒಂದು ಸೈಕಲ್ ಎಂಡ್ ಆಗ್ತಿದೆ. ಹೌದು, ಡಿಸೆಂಬರ್ ಮಂತಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಮೇಜರ್ ಶಿಫ್ಟ್ ಬಂದಿದೆ. ಆ ಮೇಜರ್ ಶಿಫ್ಟ್ ಹೇಗಿದೆ ಅಂತಂದರೆ, ನಿಮ್ಮನ್ನು ಸಂಪೂರ್ಣ ಬದಲಾಯಿಸಿದೆ. ಆ ಒಂದು ಶಿಫ್ಟ್ ಏನಿದೆಯೋ, ಆ ಒಂದು ಸೈಕಲ್ ಏನಿದೆಯೋ, ಪೇನ್ಫುಲ್ ಆಗಿರಬಹುದು ಅಥವಾ ಚಾಲೆಂಜಿಂಗ್ ಆಗಿರಬಹುದು. ಬಟ್ 2026 ಜನವರಿಯಿಂದ ನೀವೊಂದು ಹೊಸ ವ್ಯಕ್ತಿಯಾಗಿ ಬ್ಯೂಟಿಫುಲ್ಲಾಗಿ ಪರಿವರ್ತನೆ ಹೊಂದುತ್ತಾ ಇದ್ದೀರಾ. All the very best, pile number 3.